ಯಾವಾಗಲೂ ಹೇರ್ಗೆ ಆಯಿಲ್ ಹಚ್ಚಿ ಹಚ್ಚಿ ಅಂತೂ ನನ್ನ ಹೇರ್ ಅಂತೂ ತಿಕ್ಕಾಗಿ ಗ್ರೋತ್ ಆಗಿತ್ತು. ಎರಡು ವರ್ಷ ಬಿಟ್ಟು ನಾನು ಪ್ರೋಟೀನ್ ಟ್ರೀಟ್ಮೆಂಟ್ ನನ್ನ ಹೇರ್ಗೆ ಕೊಡ್ತಾ ಇದ್ದೀನಿ. ನನಗಂತೂ ಸ್ಮೂತ್ ಅಂಡ್ ಶೈನ್ ಹೇರ್ ಅಂದ್ರೆ ತುಂಬಾ ಇಷ್ಟ. ಪ್ರೋಟೀನ್ ಟ್ರೀಟ್ಮೆಂಟ್ ಹೇರ್ ಗ್ರೋತ್ ಮಾಡೋಕೆ ತುಂಬಾನೇ ಹೆಲ್ಪ್ಫುಲ್.
ಟ್ರಿಪ್ ಆಫ್ ಮಾಡಿ.
ಹಾಗೆ ಮಗನಿಗೆ ಶೈಕ್ಷಣಿಕ ಪ್ರವಾಸ ಅಂತೂ ಇತ್ತು. ಹಾಗೆ ಅವನನ್ನ ಬಿಟ್ಕೊಂಡು ನೇರ ನಾನು ಹೋಗ್ತಾ ಇರೋದು ನ್ಯೂಟ್ರಿಷನ್ ಸೆಂಟರ್ಗೆ. ಡೈಲಿ ಮಾರ್ನಿಂಗ್ ಅಂತೂ ನ್ಯೂಟ್ರಿಷನ್ ಸೆಂಟರ್ಗೆ ಬಂದು ಇಲ್ಲಿ ನಾನು ಬ್ರೇಕ್ಫಾಸ್ಟ್ ಅನ್ನ ಕನ್ಸ್ಯೂಮ್ ಮಾಡ್ತೀನಿ.
ಬೇರೆ ಏನು ತಿನ್ನಲಿಕ್ಕೆ ನಾವು ತಿನ್ನಲಿಕ್ಕೆ ನೋಡ್ತೇವೆ. ಆ ತಿನ್ನೋದು ನಾವು ಯಾರಿಗೆಲ್ಲ ಈ ಮಧ್ಯಾಹ್ನವರೆಗೆ ತಿನ್- ತಿಂಡಿ ಸಾಕಾಗ್ತದೆ? ಸದ್ಯ ಸಾಕಾಗ್ತದೆ ಎಲ್ಲರಿಗೆ ಮಧ್ಯಾಹ್ನವರೆಗೆ. ಯಾಕೆ? ನಮ್ಮ ಹಂಗರನ್ನು ತುಂಬ ಕಂಟ್ರೋಲ್ ಮಾಡ್ತದೆ. ಏನು ಎಕ್ಸ್ಟ್ರಾ ಫ್ಯಾಟ್ ಇದ್ದರೆ ಅದು ಬರ್ನ್ ಮಾಡ್ತದೆ. ಮಸಲ್ಸ್ ಮಾಸನ್ನು ಒಳ್ಳೆ ಸ್ಟ್ರಾಂಗ್ ಮಾಡ್ತದೆ. ಆಗ ನಮಗೆ ತುಂಬ ಲಾಂಗ್ ಟರ್ಮ್ ನಮಗೆ ಎನರ್ಜಿ ಸಿಗ್ತದೆ. ಆ ಮಸಲ್ಸ್ ಮಾಸ್ ಸ್ಟ್ರಾಂಗ್ ಆಗುವಾಗ ನಮಗೆ ಒಳ್ಳೆ.
ಇದುವೇ ನಮ್ಮ morning breakfast. Next day nutrition ಸೆಂಟರ್ನ ಎಲ್ಲ ಕೋಚ್ಗಳು ಸೇರಿಕೊಂಡು ಒಂದು ಇವೆಂಟ್ ಇಟ್ಟಿದ್ರು. ಆ ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತ ಪ್ರತಿಯೊಬ್ಬರನ್ನು ಕೂಡ ನಾವು ನೋಡಲೇಬೇಕು ಅಂತ ಹೇಳಿದ್ರು.
Wow. What?
ಹಾಗಾಗಿ ನಾನು ಕೂಡ ಆ ಇವೆಂಟ್ಗೆ ಪಾರ್ಟಿಸಿಪೇಟ್ ಮಾಡಿದೆ. ತುಂಬಾ ಮಂದಿ ಇಲ್ಲಿ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದವರೆಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದವರು. ಅವರ ಮುನ್ ಮುಂಚೆಯ ಫೋಟೋಸ್ ಅಂಡ್ ಇವಾಗಿನ ಫೋಟೋಸ್ ಎಲ್ಲ ರಿಸಲ್ಟ್ ಎಲ್ಲ ತೋರಿಸ್ತಾ ಇದ್ರು. ಅದರಲ್ಲಿ ತುಂಬಾ ರಿಸಲ್ಟ್ ಎಲ್ಲ ನೋಡ್ಬಿಟ್ಟು ನನ್ಗಂತೂ ಶಾಕ್ ಆಗ್ಬಿಟ್ಟಿತ್ತು. ಇನ್ನೊಂದು ವಿಷಯ ಅಂದ್ರೆ ಅರವತ್ತ ನಾಲ್ಕು ವಯಸ್ಸಿನವರೊಂದು ಒಬ್ರು ವೆಯ್ಟ್ ಲಾಸ್ ಮಾಡಿಬಿಟ್ಟಿದ್ರು. ವೆಯ್ಟ್ ಲಾಸ್ ಮಾಡಿ ನೋಡೋಕ್ಕಂತೂ ಫೋರ್ಟಿ ಇಯರ್ಸ್ ತನಕ ಯಂಗ್ ಆಗಿದ್ರು. ಅಲ್ಲಿ ಬಂದವರಲ್ಲಿ ರಿಸಲ್ಟ್ ಸಿಕ್ಕಿದವರ ಏಜ್ ಕೇಳುವಾಗನೇ ನನಗೆ ಶಾಕ್ ಆಗಿರೋದು. ವೆಯ್ಟ್ ಲಾಸ್ ಮಾಡಿದ್ರೆ ಇಷ್ಟು ಕೂಡ ಚೆನ್ನಾಗಾಗ್ತಾರಾ ಅಂತ ನಾನು ಅಲ್ಲಿ ಲೈವ್ ಆಗಿ ರಿಸಲ್ಟ್ ನೋಡಿರೋದು. ನಾವು ಮೊಬೈಲ್ ಸ್ಕ್ರೀನ್ ಅಲ್ಲಿ ಒಬ್ಬರನ್ನ ನೋಡಿದಾಗೆ ಅಲ್ಲ, ಲೈವ್ ಆಗಿ ಅಲ್ಲಿ ಹೋಗಿ ನೋಡೋದು. ನಮ್ಮದ್ರಲ್ಲಿ ಜಾಸ್ತಿಯಾಗಿ ವುಮೆನ್ಸ್ಗೆ ಹೆಲ್ತ್ ಇಶ್ಯೂಸ್ ಬರೋದು. ಅದರಲ್ಲಿ P C O D, hormonal imbalance ಎಲ್ಲ ಕೂಡ ಕರೆಕ್ಟ್ ಆಗಿ ಪ್ರೆಗ್ನೆನ್ಸಿ ಆದವರು ಕೂಡ ಅದರಲ್ಲಿದ್ದಾರೆ. ಇಷ್ಟೆಲ್ಲ ರಿಸಲ್ಟ್ ಕೇಳುವಾಗ ನಾನು ಯಾಕೆ ನೆಗ್ಲೆಕ್ಟ್ ಮಾಡಬೇಕು ಅಂತ ಹೇಳ್ಕೊಂಡು ನನ್ನ ವೆಯ್ಟ್ ಲಾಸ್ ಚಾಲೆಂಜ್ನ ನಾನು ಸೀರಿಯಸ್ ಆಗಿ ಇವಾಗ ತೆಕ್ಕೊಳ್ತಾ ಇದ್ದೀನಿ. ವರ್ಕೌಟ್ ಮಾಡೋಕೆ ನಾಳೆ ನಾಳೆ ಅಂತ ಹೇಳೋ ಬದಲು ಇವತ್ತು ಇವತ್ತು ಅಂತ ಹೇಳಿನೇ ಇವಾಗಲೇ ನಾನು ಸ್ಟಾರ್ಟ್ ಮಾಡ್ತಾ ಇರೋದು. ವರ್ಕೌಟ್ ಮಾಡೋ ಮುಂಚೆ ಒಂದು ತರ್ಟಿ ಮಿನಿಟ್ಸ್ ಮುಂಚೆ ಏನಾದರೂ ಒಂದು ಲೈಟ್ ಆಗಿ ಸ್ನ್ಯಾಕ್ಸ್ ತಿನ್ಬೇಕು ಅಂತ ಅನ್ನಿಸುತ್ತೆ. ಹಾಗಾಗಿ ಒಂದು ಸ್ನ್ಯಾಕ್ಸ್ ಅನ್ನ ಲೈಟ್ ಆಗಿ ತೆಗಿತಾ ಇದ್ದೀನಿ. ನನಗೆ ಹೇಗೆ ರಿಸಲ್ಟ್ ಬಂದಿದೆ ಅನ್ನೋದನ್ನ ನೆಕ್ಸ್ಟ್ ಟೈಮ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.